ಹರಿಕತೆ, ನಾಟಕ, ಭಜನೆ ಅನ್ನೋದೆಲ್ಲ ಮನರಂಜನೆಗೆ ಮಾತ್ರ ನೋಡಬಾರ್ದು, ಮನ ಪರಿವರ್ತನೆಗೋಸ್ಕರ ನೋಡಬೇಕು. ಒಂದಿಡೀ ಕಥೆಯನ್ನು ಕೇಳ್ತಾ ಕೇಳ್ತಾ ಏನು ಮಾಡಬೇಕು, ಏನು ಮಾಡಬಾರ್ದು, ಹೆಂಗೆ ಬಾಳಬೇಕು, ಅದನ್ನೇ ನಾಟಕ ಅಂದರೆ ಇಷ್ಟೇ. ಕೆಟ್ಟತನಕ್ಕೆ ಉಳಿಗಾಲವಿಲ್ಲ, ಅಹಂಕಾರ ಜಾಸ್ತಿ ದಿವಸ ನಡೆಯೋದಿಲ್ಲ, ಅಧಿಕಾರ ಶಾಶ್ವತ ಅಲ್ಲ. ಇದನ್ನ ತಿಳ್ಕೊಳ್ಳಿಕ್ಕೆ ನಾಟಕ, ಭಜನೆ, ಹರಿಕತೆ. ನೋಡಿ, ಯಾರಾದರೂ ಒಳ್ಳೇದು ಹೇಳಿದ್ರೆ ಕೇಳೋದು ಕಲಿಬೇಕು ಮೊದಲು. ನೀನ್ಯಾರು ನಂಗೆ ಹೇಳೋಕೆ ಅನ್ನೋದನ್ನ ಮೊದಲು ಬಿಡ್ಬೇಕು. ಅಲ್ಲ, ನಮ್ಮ ಒಳ್ಳೇದಕ್ಕೆ ಯಾರು ಏನಾದರೂ ಹೇಳಿ ಪರವಾಗಿಲ್ಲ ಬಿಡ್ರಿ. ವಯಸ್ಸಲ್ಲಿ ಚಿಕ್ಕವರಾದ್ರೇನು, ಜಾತಿ ಯಾವುದು, ಧರ್ಮ ಯಾವುದು, ನನ್ನ ಹಿತೈಷಿ ಅವನು, ಒಳ್ಳೇದು ಕೇಳ್ತಿದ್ದಾನ ಅವನು, ಕೇಳಬೇಕಲ್ಲ. ನೋಡಿ, ಹಿರಣ್ಯ ಕಶ್ಯಪನಿಗೆ ಮಗ ಬುದ್ಧಿ ಹೇಳದ್ನಂತೆ. ಮಗ ಹಿರಣ್ಯ ಕಶ್ಯಪನಿಗೆ ಪ್ರಹ್ಲಾದ ಬುದ್ಧಿ ಹೇಳ್ದ, ಬೇಡ ಕಣಪ್ಪ, ಹಿಂಗೆಲ್ಲ ಆಡಬೇಡ, ನೀನು ಮನುಷ್ಯ, ದೇವರೇ ಬೇರೆ ಅಂತ. ಇಲ್ಲ, ನಾನೇ ದೇವರು ಅಂದ. ಮಗನ ಮಾತು ತಂದೆ ಕೇಳದೆ ಕರಳು ಬಗಸ್ಕೊಂಡು ಪ್ರಾಣ ಬಿಟ್ಟವನು. ರಾವಣನಿಗೆ ತಮ್ಮ ಬುದ್ಧಿ ಹೇಳ್ದ ತಮ್ಮ ವಿಭೀಷಣ, ಅಲ್ಲ, ರಾಮನ ಪತ್ನಿ ಸೀತೆಯನ್ನ ವಂಚನೆ ಮಾಡಿ ಹೊತ್ಕೊಂಡು ಬಂದಿದೆಯಲ್ಲ, ಇದು ಸರಿನಾ ಅಣ್ಣ, ನೀ ಮಾಡೋದು ತಪ್ಪು ಅಂದ. ನೀ ತಮ್ಮ, ನೀನು ನನಗೆ ಬುದ್ಧಿ ಹೇಳಿ ಅಂತ ಒದ್ದು ಓಡಿಸ್ತ, ಕತ್ ಕತ್ತರಿಸ್ಕೊಂಡ್ ಪ್ರಾಣ ಬಿಟ್ಟ. ಯಾಕೋ ಅವ್ರಿವ್ರು ಹೇಳಿದ್ರು ಸರಿ ಹೋಗುದಿಲ್ಲ ಅಂತ ದ್ವಾಪರಾಯುಗದಲ್ಲಿ ದುರ್ಯೋಧನ ಮನೆಗೆ ಕೃಷ್ಣನೇ ಬಂದ್ಬಿಟ್ಟ ಬುದ್ಧಿ ಹೇಳೋಕೆ. ಕೊಟ್ಬಿಡು ಪಾಂಡವ್ರಿಗೊಂದು ಐದು ಗ್ರಾಮ ಕೊಡು ಸಾಕು, ನೀನು ಇಷ್ಟ ಬಂದು ಊರು ಕೊಡಯಾ, ಇಷ್ಟೇ ಪಾಲು ಕೊಡು, ಇದೇ ಭೂಮಿ ಕೊಡು, ಸೈಟ್ ಆಗೋದೇ ಕೊಡು, ಕೇಳ್ತಿಲ್ಲ ನಾನು, ಎಲ್ಲ ನೀನೇ ಇಟ್ಕೋ, ಒಂದು ಐದೈದು ಗ್ರಾಮ ಕೊಟ್ಬಿಡು, ಅವರು ಚೆನ್ನಾಗಿರ್ತಾರೆ, ನೀನು ಚೆನ್ನಾಗಿರ್ತಿ ಅಂದ. ಏ ನೀನು ಗೊಲ್ಲ, ನೀನು ನೀನು ನನಗೆ ಹೇಳುದ, ನಾನು ಕ್ಷತ್ರಿಯ ರಾಜ, ನಾನು ಜಾತಿ ಬುದ್ಧಿ ತೋರಿಸ್ತಾವನು, ದುರಹಂಕಾರ. ಏನಾದ, ತೊಡೆ ಮುರ್ಸ್ಕೊಂಡು ಬಾಯಿಗೆ ನೀರು ಬಿಡ್ರಿಲ್ಲ ನಂಗೆ ಸತ್ತೋದ ದುರ್ಯೋಧನ. ಅದಕ್ಕೆ ಯಾರಾದರೂ ಒಳ್ಳೇದು ಹೇಳಿದ್ರೆ ಮೊದಲು ಕಲಿಬೇಕು ನಾವು, ತಿಳಿಬೇಕು ನಾವು. ಒಂದು ದೊಡ್ಡ ಆಫೀಸ್ ಇತ್ತು, ಬಾಸ್ ಅವರು. ಅವನಿಗೇನು ಅಹಂಕಾರ ಅಂದರೆ, ನಾ ತುಂಬ ಜ್ಞಾನವಂತ, ಈ ಆಫೀಸಲ್ಲಿ ಕೆಲಸ ಮಾಡೋರೆಲ್ಲ ನನ್ನ ಕೈ ಕೆಳಗೆ ಕೆಲಸ ಮಾಡೋರು, ನಾನು ಹೇಳ್ದಂಗೆ ಇವ್ರು ಕೇಳಬೇಕು ಅಂತ. ಅದೇ ಆಫೀಸಲ್ಲಿ ಟೀ ಕಾಫಿ ತಂದು ಕೊಡೋಕೆ ಒಂದು ಹುಡುಗ, ಮೂಗ, ಮಾತು ಬರೋದಿಲ್ಲ ಪಾಪ, ಮೂಕ ಅವನು ಇದ್ದ. ಆಫೀಸರು ಹೊಸ ಕಾರ್ ತಂದವ್ರೆ, ಕಾರ್ ಮುಂದೆ ನಿಲ್ಸವ್ರೆ ಆಫೀಸ್ ಮುಂದೆ. ಜಂಬ ನಡ್ರ, ಎಂಥ ಕಾರ್ ತಂದಿದ್ದೀನಿ, ಓಡಿಸ್ತೀನಿ, ಕೊಳೆ ಆಗ್ಬಿಡ್ತದ ಕಾರು, ಯಾವನು ಮುಟ್ಟಬಾರ್ದು ನೀವು ಅನ್ನುವ, ಯಾವನು ಮುಟ್ಟಬಾರ್ದು ಇಲ್ಲಿ.
ಪಕ್ಕದಲ್ಲಿ ಕಾಂಪೌಂಡ್ ಪಕ್ಕ ಸ್ಕೂಟರ್ ಓಡಾಡ್ತವೆ, ಧೂಳು ಆರ್ಬಿಡ್ತದೆ ಕಾರ್ಗೆ ಅಂದ್ಬಿಟ್ಟು ಅಲ್ಲಿ ಕಲ್ಲು ಬೇರೆ ಇಡಿಸ್ತಾ, ಬೇರೆ ರೋಡಲ್ಲಿ ಹೋಗ್ಲಿ ಅವರೆಲ್ಲ, ನನ್ನ ಕಾರ್ ಧೂಳಾಗ್ಬಿಡ್ತದೆ ಅಂತ. ಅಂತ ಅಹಂಕಾರಿ. ಆಫೀಸಿಗೆ ಕೆಲಸ ಮಾಡಲ್ಲ ಕರೆದ, ಬಂದ್ರೋ ಇಲ್ಲಿ, ನಾನು ಓದಿ ವಿದ್ಯಾವಂತ ಆಗಿ ಜ್ಞಾನವಂತ ಆದದಕ್ಕೆ ನಾನು ಕಾರ್ ತಂದಿದ್ದೀನಿ, ನೀವೆಲ್ಲ ಇನ್ನು ಸ್ಕೂಟ್ರಲ್ಲಿ ಓಡಾಡ್ತೀರಿ, ಬಸ್ಸಲ್ಲಿ ಓಡಾಡ್ತೀರಿ. ಅದಕ್ಕೆ ಯಾವತ್ತೂ ನಾನು ಹೇಳೋದು ನೀವು ಕೇಳಬೇಕು, ನೀವೇನು ನನಗೆ ಹೇಳಂಗಿಲ್ಲ ಜೀವನದಲ್ಲಿ. ಆಯಿತು ಸರ್, ನೋಡ್ರಿ ಕಾರ್ ಸ್ಟಾರ್ಟ್ ಮಾಡ್ತೀನಿ ನೋಡಿ, ಸೌಂಡೇ ಬರಲ್ಲ ಅಂತ ಕೂತ್ಕೊಂಡ. ಸ್ಟಾರ್ಟ್ ಮಾಡ್ತಾನೆ, ಸ್ಟಾರ್ಟ್ ಆಯ್ತಲ್ಲ ಕಾರ್. ಎರಡು ಸಲ ಆಯಿತು, ಮೂರು ಸಲ ಆಯಿತು, ಏನಾಯಿತು ಏನಾಯಿತು ಅಂತ ನೋಡ್ದ, ಎಂಜಿನ್ ಚೆಕ್ ಮಾಡ್ದ. ಕೊನೆಗೆ ಆ ಮೂಕು ಹುಡುಗ ಹಾ ಹಾ ಅಂದ, ಏಯ್ ಬಾಯ್ ಮುಚ್ಕೊಂಡು ನಿಂತ್ಕೋ ನಿಂತ್ಕೋಗ, ಕಾರ್ ಪಕ್ಕ ಬರ್ತಾನೆ, ಮುಟ್ಕಿಟ್ಬಿಟ್ಟು ಕೊಳೆ ಮಾಡ್ಬಿಟ್ಟಿ ಅಂತ. ಮತ್ತೆ ಸ್ಟಾರ್ಟ್ ಮಾಡ್ತಾನೆ, ಆಗ್ತಿಲ್ಲ. ಸೂಟ್ ಕಳೆದಿಟ್ಟ, ಸೆಕೆ ಬೇವ್ತ್ಕತಾವನೆ, ಸುತ್ತ ಇಪ್ಪತ್ತು ಜನ ನಿಂತವ್ರೆ, ಅವಮಾನ ಆಯ್ತದೆ, ಸ್ಟಾರ್ಟ್ ಆಯ್ತು, ಹೊಸ ಕಾರ್ ಸ್ಟಾರ್ಟ್ ಆಯ್ತಿಲ್ವಲ್ಲ. ಆ ಮೂಕು ಹುಡುಗ ಪಾಪ ಹಾ ಹಾ ಅಂತಾನೆ, ಏಯ್ ಹೋಗ ಹೊಡಿತೀನಿ ನೋಡು ಕಪಾಲ್ಕೆ ಅಂತಾನೆ. ಅವನ್ ಮಾತೇ ಕೇಳೋಲ್ಲ. ಏನು ಮಾಡಿದ್ರು ಕಾರ್ ಸ್ಟಾರ್ಟ್ ಆಗ್ಲಿಲ್ಲ. ತಲೆ ಮೇಲೆ ಕೈ ಎತ್ಕ ಕುಳಿತ. ಪಕ್ಕದ ಆಫೀಸನೊಬ್ಬ ಆಫೀಸರ್ ಬಂದ, ಏನಾಯ್ತು ಕಾರೇ ಸ್ಟಾರ್ಟ್ ಆಗ್ತಿಲ್ಲ, ಯಾಕೆ ನೋಡಿ ನೀನೊಂದ್ಸಲ. ಇವರೆಲ್ಲ ಅನ್ಎಜುಕೇಟೆಡ್ಗಳು, ಸರಿಯಾಗಿ ಗೊತ್ತಿಲ್ಲ ಅವಕ್ಕೆಲ್ಲ, ಎಲ್ಲ ನನ್ನ ಕೈ ಕೆಲಸ ಮಾಡ್ತವೆ, ಇವ್ರ ಕೈಲಿ ಏನೋ ಗೊತ್ತಿಲ್ಲ, ನೀನು ನನ್ನಂತ ಆಫೀಸರ್ ನಿನಗೆ ಗೊತ್ತಾಗುತ್ತೆ ನೋಡು ಅಂದ. ಅವನು ಸ್ಟಾರ್ಟ್ ಮಾಡ್ದ, ಆಯ್ತಿಲ್ಲ. ಈ ಹುಡುಗ ಅಂತು, ಇವನು ಏಯ್ ಹೊಡ್ತೀನಿ ಕಪಾಲ್ಕೆ ಅಂದ. ಅವನಂದ ಸುಮ್ಮಿರಯ್ಯ, ಅವನೇನೋ ಹೇಳ್ತಾನೆ ಕೇಳು, ಏನಪ್ಪ ಅಂದ. ಹುಡುಗ ಕರ್ಕೊಂಡೋಗಿ ತೋರಿಸ್ತು. ಹಿಂದ್ಗಡೆ ಹೊಗೆ ಪೈಪ್ಗೆ ಯಾರು ಹುಡುಗ ಬಟ್ಟೆ ತುರ್ಬಿಟ್ಟು ಹೊಂಟೋಗ್ಬಿಟ್ಟು ಅವನೇ. ಬಟ್ಟೆ ತೆಗಿತ್ಲೆ ಕಾರ್ ಸ್ಟಾರ್ಟ್ ಆಯ್ತು. ಆಗ ಅವನು ಹೇಳ್ದ, ನೋಡೋ ಗೆಳೆಯ, ನಿನ್ನ ಭಾಷೆ ಇರ್ಬೋದು ಈ ಆಫೀಸ್ಗೆ, ದೊಡ್ಡ ಸಂಪಾದನೆ ಮಾಡಿರ್ಬೋದು, ತುಂಬ ಓದಿರ್ಬೋದು, ಆದರೆ ಸಮಯ ಸಂದರ್ಭದಲ್ಲಿ ಎಲ್ಲರ ಮಾತಕ್ಕೂ ಬೆಲೆ ಕೊಡೋದು ಮೊದಲು ಕಲಿ ನೀನು. ಎರಡೂವರೆ ಗಂಟೆಯಿಂದ ಹಿಂಗೆ ಸಾಯಿ ಬದಲು ಆ ಹುಡುಗನ ಮಾತು ಆಗಲೇ ಕೇಳಿದ್ರೆ ಇವತ್ತು ಕಾರ್ ಓಡಿಸ್ಕೊಂಡಿಲ್ಲ ಊರು ತಲುಪ್ಕೊಳ್ಳುವೆ ನೀನು, ಮೂರ್ಖ ಅಂದ. ಜೀವನದಲ್ಲಿ ಭಾಳ ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಏ ಅವ್ನ ಕೆಲ್ಸಕ್ಕೆ ಬಂದಿರೋ ಹುಡುಗ, ಅವನ ಮಾತು ನಾನೇನು ಕೇಳೋದು, ಸಾಮಾನ್ಯ ಎತ್ತು ಅವನ ಮಾತು ನಾನೇನು ಕೇಳೋದು, ಈ ದುರಹಂಕಾರ ಬಿಟ್ಟರೆ ಜೀವನದಲ್ಲಿ ಆನಂದ ಕಾಣಲಿಕ್ಕೆ ಸಾಧ್ಯ. ಒಳ್ಳೆಯದನ್ನ ಯಾರು ಹೇಳಿದ್ರು ಕೇಳಬೇಕು, ಕೆಟ್ಟದ್ದನ್ನ ಅವನೆಂಥ ಶ್ರೇಷ್ಠ ಆಗಲಿ, ಯಾವ ಜಾತಿಗೆ ಅಧ್ಯಕ್ಷ ಆಗಲಿ, ಯಾವ ಎಮ್ ಎಲ್ ಎ ಅದಕ್ಕೆ ಕೆಟ್ಟದ್ದು ಹೇಳ್ದು ಯಾಕ್ರಿ ಕೇಳ್ಬೇಕು ನಾವು? ಒಳ್ಳೇದು ಹೇಳಿ ಬಿಡಿ ಅವನು. ಅದಕ್ಕೋಸ್ಕರ ಈ ಜಗತ್ತಲ್ಲಿ ಏನಾದರೂ ಅಷ್ಟೋ ಇಷ್ಟೋ ಹೆಸರು ಹೇಳ್ತಿದ್ದೀವಿ ಯಾರ್ದಾದ್ರೂ ಅಂದರೆ ಕೇಳಿದವರು, ಸರ್ವರ ಮಾತಿಗೆ ಬೆಲೆ ಕೊಟ್ಟವರು, ಪ್ರಜಾಪಾಲಕರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರು ಹೇಳಿಸಿದ್ರು ಅಣ್ಣ. ಯಾಕೆ? ಸರ್ವರ ಹಿತ ಬಯಸ್ತಂಥ ಪುಣ್ಯಾತ್ಮರವರು, ಸಮಾಜದ ಕಟ್ಟ ಕಡೆಯ ಸ್ತರದ ತನಕ ನ್ಯಾಯ ಒದಗಿಸಿದಂಥ ಧೀಮಂತರವರು. ನಾಲ್ವಡಿ ಕೃಷ್ಣರಾಜ ಭೂಪ, ಕರುನಾಡ ಮನೆ ಮನೆಯ ದೀಪ. ಆದ್ರಿಂದ ಒಳ್ಳೇದು ಕೇಳೋಣ.